ಲೋಕಸಭೆ ಚುನಾವಣೆ ಮುಗಿಯುತ್ತಲೇ ಗ್ಯಾರಂಟಿಗಳು ಖತಮ್. ಎಲೆಕ್ಷನ್ನಲ್ಲಿ ಕೈ ಹಿಡಿಯದಿದ್ದರೆ ಗ್ಯಾರಂಟಿಗಳಿಗೆ ಬೀಳುತ್ತಾ ಬ್ರೇಕ್. ಇದು ಎಚ್ಚರಿಕೆಯೋ ಬೆದರಿಕೆಯೋ ಮತದಾರನಿಗೆ ಆಮಿಷವೋ? ಇದೇ ಇಂದಿನ ಅಖಾಡ. ವೋಟ್ ಕೊಟ್ಟರಷ್ಟೇ ಗ್ಯಾರಂಟಿ. ನಮ್ಮ ರಾಜಕಾರಣಿಗಳು ಕೊಡುವಂತಹ ಭರವಸೆ, ಆ ಭರವಸೆಯನ್ನು ಜನ ಎಲ್ಲಿವರೆಗೆ ನಂಬಬೇಕು ಅನ್ನುವಂಥದ್ದಕ್ಕೆ ಇರುವಂತಹ ಪ್ರಶ್ನೆ ಇದು ಸದಾಕಾಲ ಇದ್ದೇ ಇರುತ್ತೆ ರಾಜಕಾರಣದಲ್ಲಿ. ಈಗ ನುಡಿದಂತೆ ನಡೀತೀವಿ ಅಥವಾ ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾ ಇರುವಂಥವರು ಕೂಡ ತಾವು ನುಡಿದಿರುವಂಥದ್ದು ಎಲೆಕ್ಷನ್ಗೆ ಸೀಮಿತವಾಗಿ ಅಷ್ಟೇನೆ, ವೋಟ್ ಕೊಟ್ಟರೆ ಅಷ್ಟೇನೆ, ವೋಟ್ ಕೊಡದಿದ್ರೆ ಇಲ್ಲ ಅನ್ನುವಂತಹ ಸ್ವರೂಪವನ್ನು ತಾಳ್ತಾ ಇದೆಯಾ? ಯಾಕಂದರೆ ಮಾಗಡಿ ಶಾಸಕರು congress ನ ಹಿರಿಯ ನಾಯಕರು, ಯಾಕಂದರೆ ಅವರೇನು ಮೊದಲ ಬಾರಿಯ ಶಾಸಕರಲ್ಲ, ಅವರು ಈ ಹಿಂದಿನ ಅವಧಿಗಳಲ್ಲೂ ಕೂಡ ಶಾಸಕರಾಗಿ ಅಲ್ಲಿ ಕೆಲಸ ಮಾಡಿದ್ದಾರೆ. ಬೇರೆ ಬೇರೆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಿಂದಲೂ ಕೂಡ ಬೇರೆ ಬೇರೆ ಪಕ್ಷಗಳಿಂದಲೂ ಕೂಡ ಅವರು ಶಾಸಕರಾಗಿ ಆಯ್ಕೆ ಆದಂಥವರು. ಅವರು ಹೇಳ್ತಾ ಇದ್ದಾರೆ, ಅಕ್ಷತೆಗೆ ನೀವು ವೋಟ್ ಹಾಕ್ತೀರೋ ಅಥವಾ ನೀವು ಗ್ಯಾರಂಟಿಗೆ ವೋಟ್ ಹಾಕ್ತೀರೋ? ಲೋಕಸಭೆ ಚುನಾವಣೆಯಲ್ಲಿ ನೀವು ಗ್ಯಾರಂಟಿಗೆ ವೋಟ್ ಹಾಕಿಲ್ಲ ಅಂತ ಹೇಳಿದರೆ ಗ್ಯಾರಂಟಿಗಳು ನಿಂತು ಹೋಗ್ತವೆ ಅನ್ನುವಂಥದ್ದನ್ನು ಹೇಳ್ತಾ ಇರುವಂಥದ್ರ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಆರಂಭಿಸೋದಕ್ಕಿಂತ ಮುಂಚಿತವಾಗಿ ಅದರ ಬಗ್ಗೆ ಒಂದು ವರದಿಯನ್ನು ನಿಮಗೆ ತೋರಿಸ್ತೀನಿ.
congress ಸರ್ಕಾರ ಬಂದೇ ಬಂತು, ಎಲ್ಲೆಲ್ಲೂ ಗ್ಯಾರಂಟಿಗಳದ್ದೇ ಸದ್ದು. ಐದು ಗ್ಯಾರಂಟಿಗಳಿಗೆ ಭರಪೂರ ಬೆಂಬಲ, ಎಲ್ಲ ಗ್ಯಾರಂಟಿಗಳ ಬಳಕೆಗೆ ದುಂಬಾಲು ಬಿದ್ದ ಜನ. ಹೀಗೆ ಜನಬೆಂಬಲ ಗಳಿಸಿರೋ congress ಸರ್ಕಾರದ ಗ್ಯಾರಂಟಿ ಆಯಸ್ಸು ಇನ್ನೆಷ್ಟು ದಿನ ನೋಡೋಣ ಅಂತ ಕಿಚಾಯಿಸುತ್ತಲೇ ಬಂದಿದ್ರು ಪ್ರತಿಪಕ್ಷಗಳ ನಾಯಕರು. ಇದೀಗ ಗ್ಯಾರಂಟಿ ಸರ್ಕಾರದ ಶಾಸಕರೇ ಆಡಿರೋ ಮಾತುಗಳು ಗ್ಯಾರಂಟಿಗಳಿಗೆ ಗ್ಯಾರಂಟಿಯೇ ಇಲ್ವಾ ಅನ್ನೋ ಅನುಮಾನ ಮೂಡಿಸಿದೆ. ಲೋಕಸಭೆ ಚುನಾವಣೆಯಲ್ಲಿ congress ಗೆ ವೋಟ್ ಹಾಕದಿದ್ರೆ ಗ್ಯಾರಂಟಿ ಗೋತಾ ಆಗುತ್ತಾ ಅನ್ನೋ ಅನುಮಾನಕ್ಕೆ ಪುಷ್ಟಿ ನೀಡಿದ್ದೆ ಮಾಗಡಿಯ congress ಶಾಸಕ ಎಚ್ ಸಿ ಬಾಲಕೃಷ್ಣ ಆಡಿರೋ ಈ ಮಾತು.
ನಾವು ಕೆಲಸ ಮಾಡ್ತೀವಿ, ಐದು ವರ್ಷ ನಮ್ಮ ಸರ್ಕಾರ ಇರ್ತದೆ. ನಾನು ಒಂದೇ ಕೇಳೋದು, ನಿಮ್ಮ ಮತ ಅಕ್ಷತೆ ಕಾಳ್ಗ ಐದು ಗ್ಯಾರಂಟಿಗ ಅಂತ. ದೇವಸ್ಥಾನ ಕಟ್ತಕ್ಕಂಥ ನಾವೆಲ್ಲ ಹಿಂದೂಗಳು, ನಮಗೂ ಕೂಡ ಗೌರವ ಇದೆ. ಆದ್ರೆ ದೇವಸ್ಥಾನದ ಹೆಸರಿನಲ್ಲಿ ಮತ ಪಡಿತಕ್ಕಂಥದ್ದು ಅದು ಸಾಧು ಅಲ್ಲ ಅಂತಕ್ಕಂಥದ್ದು ನಮ್ಮ ವಾದ. ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಗೆ ಹೇಳಿದೆ, ಇವತ್ತೇನಾದ್ರೂ ಎಂ ಪಿನಲ್ಲಿ ಅತಿ ಹೆಚ್ಚು ಸ್ಥಾನವನ್ನ ಗೆಲ್ಸಿದ್ರೆ ಈ ಗ್ಯಾರಂಟಿಯನ್ನ ಮುಂದುವರ್ಸೋದು, ಇಲ್ಲ ಜನ ಗ್ಯಾರಂಟಿನ ತಿರಸ್ಕಾರ ಮಾಡೋರು ಅಂತ ಆಯ್ತು ಅವ್ರಿಗೆ. ನಮ್ಗೆ ಗೆಲ್ಲಿಸ್ತೇವೆ ಅಂದ್ರೆ ಓಟ್ ಹಾಕ್ತೇವೆ, ನಾವೇನ್ ತಿಳ್ಕೋಬೇಕು? ಈ ಗ್ಯಾರಂಟಿಗೆ ಬೆಲೆ ಇಲ್ಲ, ಅಕ್ಷತೆಗೆ ಬೆಲೆ ಇದೆ. ಅವಾಗ ನಾವು ಒಂದು ಗ್ಯಾರಂಟಿ ಕ್ಯಾನ್ಸಲ್ ಮಾಡಿ ಒಂದು ಅಕ್ಷತೆ ಹಾಕಿ ನಾವು ಒಂದು ದೇವಸ್ಥಾನ ಕಟ್ಟಿ ಅಲ್ಲಿ ಪೂಜೆ ಮಾಡಿ ಓಟ್ ಹಾಕ್ಸ್ಕೊಳ್ಳೋದು.
ಏನ್ ಮಾಡೋದು ಹೇಳಿ? ಗ್ಯಾರಂಟಿ ಬೇಕಾ, ಅಕ್ಷತೆ ಬೇಕಾ?
ಮಾಗಡಿಯ ಶ್ರೀಗಿರಿಪುರದಲ್ಲಿ ನಿನ್ನೆ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಶಾಸಕ ಬಾಲಕೃಷ್ಣ ಈ ಮಾತು ಹೇಳಿದ್ರು. ಅಷ್ಟೇ ಅಲ್ಲ, ಎರಡು ಸಾವಿರ ತೆಗೆದುಕೊಳ್ತಿರೋ ಮಹಿಳೆಯರೆಲ್ಲರೂ ವೋಟ್ ಹಾಕ್ತೀರಾ ಇಲ್ವಾ ಎಂದು ಪ್ರಶ್ನೆ ಮಾಡಿದ್ರು. ಈ ಬಗ್ಗೆ ನ್ಯೂಸ್ ಏಟೀನ್ ಕನ್ನಡದೊಂದಿಗೆ ಬಾಲಕೃಷ್ಣ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ರು. ನಿನ್ನೆ ಆಡಿದ ಮಾತನ್ನ ಸಮರ್ಥಿಸಿಕೊಂಡ್ರು.
ಯಾವುದೇ ಕಾರ್ಯಕ್ರಮವನ್ನ ಒಂದು ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಕೊಟ್ರೆ ಅದರ ಪ್ರತಿಫಲವನ್ನ ಅದೇ ಪಕ್ಷಕ್ಕೆ ಸಿಗಬೇಕು ತಾನೆ. ಗ್ಯಾರಂಟಿ ಕೊಟ್ಟಿರ್ತಕ್ಕಂಥದ್ದು, ಗ್ಯಾರಂಟಿನ ಕೊಡ್ತೀವಿ ಅಂತ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಸಿಗ್ನೇಚರ್ ಹಾಕಿ ಮನೆ ಮನೆಗೂ ಕೊಟ್ಟು ಆ ಹೆಣ್ಮಕ್ಳನ್ನ ಅವರ ಆಶೀರ್ವಾದದಿಂದ ನಾವು ಗೆದ್ದಿದೀವಿ. ಇವತ್ತು ನಾವು ಗ್ಯಾರಂಟಿಯಿಂದ ಗೆದ್ಬಿಟ್ಟಿದೀವಿ ಅಂತ ಹೇಳಿ ಇವರು ಅಕ್ಷತೆ ಕೊಟ್ಟು ಓಟ್ ಹಾಕ್ಸ್ಕೊಳಕ್ ಹೋದ್ರೆ, ನಾನು ಅದಕ್ಕೆ ಜನಕ್ಕೆ ಹೇಳಿದ್ದೀನಿ, ನೀವು ಅಕ್ಷತೆಗೆ ಓಟ್ ಹಾಕ್ತಿರೋ ಗ್ಯಾರಂಟಿಗೆ ಓಟ್ ಹಾಕ್ತಿರೋ ನೀವು ತೀರ್ಮಾನ ಮಾಡಿ. ಇಷ್ಟೊಂದು ತೊಂದರೆ ಇದ್ರೂ ಕೂಡ, ಆರ್ಥಿಕ ಸಮಸ್ಯೆ ಇದ್ರೂ ಕೂಡ ಮುಖ್ಯಮಂತ್ರಿಗಳು ಬಡವರ ಬದುಕನ್ನ ಕಟ್ಕೊಡ್ಬೇಕು ಅಂತೇಳಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಗ್ಯಾರಂಟಿಗಳನ್ನ ಜಾರಿಗೆ ತಂದಿದ್ದಾರೆ. ಬರೀ ಐದು ವರ್ಷ ಅಲ್ಲ, ಇನ್ನೊಂದ್ಸರಿ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಅದನ್ನು ಇನ್ನು ಹತ್ತು ವರ್ಷ ಮುಂದುವರಿಸ್ತೀವಿ ನಾವು. ಮಠ ಮಂದಿರಗಳನ್ನೆಲ್ಲ ಬಿಟ್ಬಿಡ್ರಿ, ಜನಗಳ ಅಭಿವೃದ್ಧಿಯತ್ತ ಗಮನ ಕೊಡೋಣ, ಜನಗಳಿಗೆ ಏನಾಗಬೇಕು ಅನ್ನೋದ್ರ ಬಗ್ಗೆ ಹೋರಾಟ ಮಾಡ್ಲಿ, ನಾವು ಜನರ ಬದುಕನ್ನ ಕಟ್ಕೊಡ್ತಕ್ಕಂಥ ಕೆಲಸ ಮಾಡೋಣ. ಇವೆಲ್ಲ ಬಿಡೋಣ, ಮಂದಿರ ಮಠ ಇವನ್ನೆಲ್ಲವನ್ನ ಬಿಟ್ಟು ಜನರ ಬದುಕಿನ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳಿ ನಮ್ಮ ವಿರೋಧಿಗಳಲ್ಲಿ ಮನವಿ ಮಾಡ್ತೀನಿ ನಾನು.
ಕೇವಲ ಮತಕ್ಕಾಗಿ ಗ್ಯಾರಂಟಿ ಕೊಟ್ಟಿರೋದು ಬಾಲಕೃಷ್ಣ ಹೇಳಿಕೆಯೇ ಈಗ ಪ್ರತಿಪಕ್ಷಗಳಿಗೆ ಅಸ್ತ್ರ. ಗ್ಯಾರಂಟಿ ಘೋಷಣೆ ಜಾರಿಯಾದಾಗಿನಿಂದಲೂ ಸರ್ಕಾರದ ವಿರುದ್ಧ ಟೀಕೆ ಮಾಡುತ್ತಿದ್ದ ಪ್ರತಿಪಕ್ಷಗಳಿಗೆ ಈಗ ಬಾಲಕೃಷ್ಣ ಹೇಳಿಕೆಯೇ ದೊಡ್ಡ ಅಸ್ತ್ರವಾಗಿದೆ. ಎಕ್ಸ್ನಲ್ಲಿ ಪೋಸ್ಟ್ ಹಾಕಿರೋ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದಾರೆ. ಓಟಿಗಾಗಿ ಬಿಟ್ಟಿ ಗ್ಯಾರಂಟಿ ಅಂತ ಹೇಳಿದ್ರು. ಅಖಾಡಕ್ಕೆ ಬರುವ ಮುನ್ನವೇ ಕೈ ಸೋಲೊಪ್ಪಿದೆ. ಓಟು ಕೊಡದಿದ್ರೆ ಗ್ಯಾರಂಟಿ ನಿಲ್ಲಿಸುವ ಏಟು ಕೊಟ್ಟಿರೋ ಸರ್ಕಾರಕ್ಕೆ ಎದುರೇಟು ಕೊಡುವ ತಾಕತ್ತು ಮತದಾರರಿಗಿದೆ ಎಂದು ಪೋಸ್ಟ್ ಹಾಕಿದ್ದಾರೆ ವಿಜಯೇಂದ್ರ.
ನಾವು ಜಾರಿಗೆ ತಂದಿದ್ರಿ, ಲೋಕಸಭಾ ಚುನಾವಣೆಯಲ್ಲಿ ನಾವು ಏನಾರ ಸೋತೋದ್ರೆ ಗ್ಯಾರಂಟಿಗಳು ವಾಪಸ್ಸು ಅನ್ನೋ ರೀತಿ ಮಾತಾಡಿದ್ದಾರೆ. ಅಂದರೆ ಚುನಾವಣೆಗೆ ಮುಂಚೆನೆ, ಯುದ್ಧಕ್ಕೆ ಮುಂಚೆನೇ ಸೋಲೊಪ್ಕೊಂಡಂಗಾಗಿದೆ. ಅಂದರೆ ಬಿ ಜೆ ಪಿ ಗೆಲ್ದು ಗೆಲ್ಲುತ್ತೆ ಅನ್ನೋದು ಕನ್ಫರ್ಮ್ ಆಯ್ತು ಇವಾಗ.
ಈ ಗ್ಯಾರಂಟಿಯನ್ನ ಯೋಜನೆಯನ್ನ ಕೊಟ್ಟು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ. ಈ ಅಧಿಕಾರಕ್ಕೆ ಬಂದಿರುವಂತ ಈ congress ಪಕ್ಷದವರು ಜನರನ್ನೇ ಬ್ಲ್ಯಾಕ್ ಮೇಲ್ ಮಾಡಕ್ ಕೊಟ್ಟವ್ರೆ. ನಿಮಗೆ ಗ್ಯಾರಂಟಿ ಕೊಟ್ಟಿರೋದನ್ನ ನಮ್ಗೇನಾದ್ರು ಮತ ಹಾಕ್ಲಿಲ್ಲ ಅಂದ್ರೆ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಯೋಜನೆಯನ್ನ ಹಿಂದೆ ಪಡಿತೀವಿ ಅಂತ ಹೇಳಿದ್ದಾರೆ.
ಎಚ್ಚರಿಕೆ ಕೊಡ್ತಾ ಇದ್ದಾರೆ, ಬೆದರಿಕೆ ಹಾಕ್ತಾ ಇದ್ದಾರೆ. ಇದು ಎಷ್ಟು ಸರಿ? ಜನರಿಗೆ ನೀವು ಎದುರಿಸಿ ಬದರಿಸಿ ಗ್ಯಾರಂಟಿ ಅಂತಕ್ಕಂಥ ಬಡಗೆ ಇಟ್ಕೊಂಡ್ಬಿಟ್ಟು ನೀವು ಓಟ್ ಕೇಳ್ತಾ ಇದ್ದೀರಾ, ಬ್ಲಾಕ್ ಮೇಲ್ ಮಾಡ್ತಿದ್ದೀರಾ ಮತದಾರರನ್ನ. ಈ ಬಗ್ಗೆ ಮುಖ್ಯಮಂತ್ರಿಗಳು ಕೂಡಲೇ ಗಮನ ಹರಿಸಬೇಕು.
ಯಾವ ಕಾರಣಕ್ಕೂ ಗ್ಯಾರಂಟಿ ನಿಲ್ಲೋದಿಲ್ಲ. ಸಿಎಂ ಡಿಸಿಎಂ ಪಕ್ಕಾ ಗ್ಯಾರಂಟಿ. ಗ್ಯಾರಂಟಿಗಳ ಭವಿಷ್ಯದ ಬಗ್ಗೆ ಹೀಗೆಲ್ಲ ಟೀಕೆಗಳು ಕೇಳಿಬಂದಾಗಲೇ ಸಿಎಂ ಡಿಸಿಎಂ ಸ್ಪಷ್ಟನೆ ನೀಡಿದ್ರು.
ಯಾವ ಸಂದರ್ಭದಲ್ಲಿ ಏನ್ ಹೇಳಿದ್ರು ನಂಗೆ ಗೊತ್ತಿಲ್ಲ. ಬಟ್ ಯಾವ ಕಾರಣಕ್ಕೂ ಬಹುಶಃ ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಿ ಪರಿಣಾಮಕಾರಿಯಾಗಿ ಏನಾದ್ರು ದೃಷ್ಟಿಯಿಂದ ಇಟ್ಕೊಂಡು ಹೇಳಿರ್ಬೇಕಾಗಿತ್ತು. ನಾವಂತೂ ಯಾವ ಕಾರಣಕ್ಕೂ ನಿಲ್ಸಲ್ಲ, ಗೊತ್ತಾಯ್ತಾ? ಅವು ಮುಂದುವರಿತವೆ. ಇದು ಬಡವರ ಕಾರ್ಯಕ್ರಮಗಳು.
ಬಿಜೆಪಿಯವರು ಹೇಳಿರೋದು ಅವರು ಮುಂದಕ್ಕೆ ಇದನ್ನ ನೀವು ಮಾಡಿದ್ರೆ ನಿಲ್ತದೆ ಅಂತ, ಅದನ್ನ ಅವ್ರು ಹೇಳಿದ್ದಾರೆ. ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾರೆ. No guarantee will be stop in Karnataka.
ಮಂತ್ರಾಕ್ಷಿ ಕೊಡೋದ್ರಿಂದ ಜನರು ಹಸು ಹಸುವಿದ ಹಸಿದ ಹೊಟ್ಟೆಗೆ ಅನ್ನ ಹಾಕಕ್ಕೆ ಸಾಧ್ಯ ಇಲ್ಲ. congress ಪಕ್ಷ ಹಸಿದ ಹೊಟ್ಟೆಗೆ ಅನ್ನ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದೆ. ಇದಕ್ಕೆ ನೀವು ಗ್ಯಾರಂಟಿಗಳ ಬಗ್ಗೆ ಚಿಂತನೆ ಮಾಡಿ ಅಂತ ಜನರಿಗೆ ಮನವರಿಕೆ ಮಾಡಿದ್ದಾರೆ ವಿನ ಆ ಗ್ಯಾರಂಟಿ ಯೋಜನೆಗಳನ್ನು ಸ್ಥಗಿತ ಮಾಡೋಕ್ಕೆ ಸಾಧ್ಯ ಇಲ್ಲ.
ಲೋಕಸಭೆ ಚುನಾವಣೆವರೆಗಷ್ಟೇ ಈ ಗ್ಯಾರಂಟಿ ಅಂತ ಜನರು ಮಾತಾಡಿಕೊಳ್ತಿದ್ದಾರೆ. ರಾಜಕಾರಣದ ಪಡಸಾಲೆಯಲ್ಲೂ ಅದೇ ಚರ್ಚೆ. ಹೀಗಿರುವಾಗಲೇ ಸರ್ಕಾರದ ಭಾಗವಾದ ಶಾಸಕರಿಂದಲೇ ಸಿಕ್ಕಿರೋ ಈ ಸುಳಿವು ಚರ್ಚೆ ಹಾಗೂ ಅನುಮಾನ ಹುಟ್ಟುಹಾಕಿದೆ. Bureau report, news eighteen.
ಹೀಗೆ ಗ್ಯಾರಂಟಿಗೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಗ್ಯಾರಂಟಿಯನ್ನು ಕೊಡ್ತಾ ಇದ್ದಾರೆ, ಗ್ಯಾರಂಟಿ ಮುಂದುವರಿಯುತ್ತೆ ಅಂತ ಹೇಳ್ತಿದ್ದಾರೆ. ಶಾಸಕರ ಕಡೆಯಿಂದ ಬಂದಿರುವಂತಹ ಮಾತನ್ನು ಗಮನಿಸಿದಂತಹ ಸಂದರ್ಭದಲ್ಲಿ, ಯಾಕೆಂದರೆ ಎಲ್ಲ ನಿರ್ಧಾರಗಳು ಯಾವ್ಯಾವ ಸ್ವರೂಪದಲ್ಲಿ ಯಾವ್ಯಾವ ಸಂದರ್ಭಗಳಲ್ಲಿ ಹೇಗೆ ಹೇಗೆ ನಡೀತವೆ ಅನ್ನುವಂಥದ್ದು ರಾಜಕೀಯವನ್ನು ಹತ್ತಿರದಿಂದ ನೋಡಿದಾಗ ಗೊತ್ತಿದ್ದೇ ಇರುವಂಥದ್ದು. ಹೀಗಾಗಿನೇ ಈಗ ವೋಟ್ ಕೊಟ್ಟರಷ್ಟೇ ಗ್ಯಾರಂಟಿನ ಅನ್ನುವ ಪ್ರಶ್ನೆ ಇದ್ದೇ ಇದೆ. ಚರ್ಚೆ ನಾವು ಆರಂಭಿಸೋಣ. ನಮ್ಮ ಜೊತೆಗೆ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ. congress ನ ಮುಖ್ಯ ವಕ್ತಾರರು ಹಾಗೆಯೇ ವಿಧಾನ ಪರಿಷತ್ ಸದಸ್ಯರಾಗಿರುವ ನಾಗರಾಜ್ ಯಾದವ್ ಅವರೊಂದಿಗೆ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಗೆಯೇ ಭಾರತೀಯ ಜನತಾ ಪಕ್ಷದ ರಾಜ್ಯ ವಕ್ತಾರರಾಗಿರುವ ಎಚ್ ಎನ್ ಚಂದ್ರಶೇಖರ್ ನಮ್ಮ ಜೊತೆಗಿದ್ದಾರೆ. ಜೆಡಿಎಸ್ನ ವಕ್ತಾರರಾಗಿರುವ ಅಶ್ವಿನ್ ಕುಮಾರ್ ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಗೆಯೇ the times of India ಪತ್ರಿಕೆಯ ಹಿರಿಯ ಸಹಾಯಕ ಸಂಪಾದಕರಾಗಿರುವ ಬಿ ವಿ ಶಿವಶಂಕರ್ ಕೂಡ ನಮ್ಮ ಜೊತೆಗೆ ಮುಂದಿನ ಹಂತದಲ್ಲಿ ಜಾಯ್ನ್ ಆಗ್ತಾರೆ. ನಾನು ಚರ್ಚೆಯನ್ನು ಆರಂಭಿಸ್ತೀನಿ ನಾಗರಾಜ್ ಯಾದವ್ ಅವರ ಮೂಲಕವಾಗಿಯೇ. ನಾಗರಾಜ್ ಯಾದವ್ ಅವರೇ, ಇದು ವೈಯಕ್ತಿಕ ಹೇಳಿಕೆ ಅನ್ನುವಂಥದ್ದನ್ನು ಬಿಟ್ಟು ತಮ್ಮಿಂದ ನಾನು ಉತ್ತರವನ್ನು ನಿರೀಕ್ಷೆ ಮಾಡ್ತೀನಿ. ಎಲ್ಲಿವರೆಗೆ ಗ್ಯಾರಂಟಿ ಅಂದರೆ
ನಾನು ವೈಯಕ್ತಿಕ ಹೇಳಿಕೆ ಅಂತ ಹೇಳಲಿಲ್ಲ. ನೀವು ನಿರೀಕ್ಷೆ ಮಾಡಲಿಕ್ಕೆ ನಿಮಗೆ ಯಾವ ರೈಟ್ ಟು ಅವ್ರದ್ದೇ ವೈಯಕ್ತಿಕ ಹೇಳಿಕೆ ಅಂತ ಹೇಳಲಿಕ್ಕೆ ನಾನು
ಬಾಲಕೃಷ್ಣ ಅವರದ್ದು ವೈಯಕ್ತಿಕ ಹೇಳಿಕೆ ಅನ್ನುವಂಥ ಡಿಫೆನ್ಸನ್ನು ದಯವಿಟ್ಟು ತೆಗೆದುಕೊಳ್ಳದೆ ತಾವು ಇದಕ್ಕೆ ಉತ್ತರವನ್ನು ಕೊಡಿ.
ನಾನು ಒಂದು ನಿಮಿಷ, ನಾನು ಅವರ ವೈಯಕ್ತಿಕ
ಗ್ಯಾರಂಟಿ ಎಲ್ಲಿವರೆಗೆ ಅಂತ? ಗ್ಯಾರಂಟಿ ಓಟ್ ಕೊಟ್ಟರಷ್ಟೇನಾ?
ನಾನು ಅವರು ವೈಯಕ್ತಿಕ ಹೇಳಿಕೆ ಅಂತ ಹೇಳಲಿಕ್ಕೆ ಬಯಸಲೇ ಇಲ್ಲ. ನಾನು ಆಗ ಅನ್ಸ್ಕೊಂಡಿದ್ರಿ, maybe it's your opinion, it's okay, my opinion is not that.
Okay okay ಹೇಳಿ.
ನಾನು ಹೇಳ್ತಾ ಇರ್ಕೊಂಡು ಮೊದಲನೇದಾಗಿ ನಾನು congress ವಕ್ತಾರನಾಗಿ ರಾಜ್ಯದ ಆಡಳಿತದಲ್ಲಿರ್ತಕ್ಕಂಥ ಪಕ್ಷದ ವಕ್ತಾರನಾಗಿ ಹೇಳ್ತೇನೆ, ಯಾವುದೇ ಕಾರಣಕ್ಕೂ ಕೂಡ ಗ್ಯಾರಂಟಿಗೆ ನಿಲ್ಲಿಸುವುದಿಲ್ಲ.
Okay,
Result doesn't matter to us at all. We are committed to the people of Karnataka. ರಾಜ್ಯದ ಜನಕ್ಕೆ ಅಲ್ಲಿಗೆ ಬರ್ತೀನಿ ಅಲ್ಲಿಗೆ ಬರ್ತೀನಿ ನಾನು ನಾನು ಮೊದಲು ಮೊದಲು ನನ್ನ ಪಕ್ಷದ ಸ್ಟ್ಯಾಂಡು, ತದನಂತರ ಹೇಳಿಕೆ, ಒಂದು ಪ್ರೊಸೀಜರು, ಒಂದು ಪ್ರೋಟೋಕಾಲ್ ಇರ್ತದೆ.
ನಿಮ್ಮ ಶಾಸಕರ ಹಂಗಾದ್ರೆ ಯಾಕೆ ಇದನ್ನ ಜನರ ಮುಂದೆ ಹೇಳ್ತಾರೆ? ಜನರ ಎದುರುಗಡೆ ಹೇಳಿರುವಂತ ಮಾತಿದು. ಓಕೆ, ಹ್ಮ್ ಹ್ಮ್ ಹ್ಮ್
ನನ್ನ ಪಕ್ಷ ಯಾಕಂದರೆ ಜನ ರಾಜ್ಯದ ಒಂದು congress ಪಕ್ಷಕ್ಕೆ ಮತ ಕೊಟ್ಟ ಸಂದರ್ಭದಲ್ಲಿ ಆಡಳಿತದ ಚುಕ್ಕಾಣಿ ಹಿಡ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಾಗಲಿ, ಅಂದರೆ ಪಕ್ಷದ ನೇತೃತ್ವ ವಹಿಸ್ಕೊಂಡು ಡಿ ಕೆ ಶಿವಕುಮಾರ್ ಅವರ ಹೇಳಿಕೆನ ಜನ ಕಾತರದಿಂದ ನೋಡ್ತಾರೆ.
ಹ್ಮ್
ಅವರ ನಾಯಕತ್ವದಲ್ಲಿರ್ತಕ್ಕಂಥ ಪಕ್ಷದ ವಕ್ತಾರನಾಗಿ ಮಾತಾಡ್ತಾರೆ, ಒಂದು ರಾಜ್ಯ ಸರ್ಕಾರದ ಹೇಳಿಕೆಯನ್ನು ಹೇಳಬೇಕಾಗ್ತದೆ.
ಪಕ್ಷದಲ್ಲಿರುವ ಆಂತರಿಕ ವಿಚಾರವನ್ನು ಹಂಗಾರೆ ಬಾಲಕೃಷ್ಣ ಅವರು ಇದನ್ನು ಹೇಳ್ತಿದ್ದಾರಾ?
ನಾನು ನಿಮ್ಗೆ ಹೇಳ್ತೀನಿ, ಅದಕ್ಕೆ ಬರ್ತೀನಿ.
ಹ್ಮ್
See, that's a very small matter. People are more concerned about their state matter.
Okay,
ಸ್ಟೇಟಲ್ಲಿರ್ತಕ್ಕಂಥ ಆಡಳಿತ ನಡ್ತಾ ಇರ್ತಕ್ಕಂಥ ಕ್ಯಾಬಿನೆಟಿನ ಉಸ್ತುವಾರಿ ವಹಿಸ್ಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿ ಆಗಿರ್ತ ಹೇಳಿಕೆ ನಿಲ್ಲಿಸುವುದಿಲ್ಲ. ರಿಸಲ್ಟ್ ಡಸಂಟ್ ಮ್ಯಾಟರ್. ಎಲೆಕ್ಷನ್ಗೋಸ್ಕರ ಕೊಟ್ಟಂಥ ಗ್ಯಾರಂಟಿಗಳಲ್ಲ. ಇದರಲ್ಲಿ ಪ್ರಾಮಾಣಿಕವಾಗಿ ವಚನ ಕೊಟ್ಟಂತೆ ನಡ್ಕೊಳ್ತಕ್ಕಂಥದ್ದು congress ಪಕ್ಷ ಅಂತಕ್ಕಂಥ ಮಾತು ನಾನು ಸರ್ಕಾರ ಪರವಾಗಿ ಹೇಳ್ತಾ ಇದ್ದೀನಿ.
ಬಾಲಕೃಷ್ಣ ಅವ್ರದ್ದು ಏನು ಹಂಗಾರೆ ಇದು?
ಹಾಂ, ಬಾಲಕೃಷ್ಣ ವಿಚಾರಕ್ಕೆ ಬಂದಾಗ ಅವರು ಹೇಳಿರ್ತಕ್ಕಂಥ ವಿಚಾರಗಳು ಅವರ ಕ್ಷೇತ್ರದಲ್ಲಿ ಮಾತಾಡ್ತಾ ಸಂದರ್ಭದಲ್ಲಿ ಹೇಳಿದ ವಿಚಾರಗಳು ಒಂದು ಕಡೆ ಅಕ್ಷತೆ ಬಗ್ಗೆ ಕಾಳುಗಳ ಬಗ್ಗೆ ಮಾತಾಡ್ತಾರೆ, ಒಂದು ಕಡೆ ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾರೆ. ಅವ್ರು ಮತ ಕೇಳ್ತಕ್ಕಂಥ ರೀತಿಯಲ್ಲಿ ಅವರೇನಾದರೂ ನಿಲ್ಲಿಸ್ತೀವಿ ಅಂತ ಹೇಳಿದ್ರೆ ಅದು ತಪ್ಪು ಅಂತಲೂ ನಾನು ಹೇಳ್ತೇನೆ. I will not conceive it at any cost.
ಹ್ಮ್
ಯಾಕೆ ಅಂತಂದರೆ ತಪ್ಪನ್ನ ತಪ್ಪು ಅಂತ ಹೇಳ್ತಕ್ಕಂಥ ಧೈರ್ಯ ನಮಗಿದೆ. ಆದರೆ ಒಂದು ತಿಳ್ಕೋಬೇಕಾಗ್ತದೆ, ಇದಕ್ಕೆ ಮೂಲತವಾಗಿ ಸ್ವಲ್ಪ ಹಿಂದಕ್ಕೆ ಹೋಗಬೇಕಾಗ್ತದೆ. ಏಪ್ರಿಲ್ ಹದಿನೆಂಟನೇ ತಾರೀಕು ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಸವರಾಜ್ ಕಾ ಬೊಮ್ಮಾಯಿಯವರ ಕಾನ್ಸ್ಟಿಟ್ಯೂನ್ಸಿಲಾಗಿ ಭಾಷಣ ಮಾಡಿದ್ನ ಸ್ವಲ್ಪ ಮೆಲುಕು ಹಾಕಬೇಕಾಗ್ತದೆ ನೀವು. ಅವ್ರು ಹೇಳ್ತಾರೆ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಬಿ ಜೆ ಪಿ ಪಕ್ಷ ಮುಂದಕ್ಕೆ ಅಧಿಕಾರ ತರದೇ ಇದ್ದರೆ ಕೇಂದ್ರ ಸಚಿವರದ ಒಂದು ಯೋಜನೆಗಳು ನಿಮ್ಗೆ ಬರೋದಿಲ್ಲ ಅನ್ನೋ ಮಾತು ಹೇಳಿರ್ತಕ್ಕಂಥದ್ದು ವಾಸ್ತವಾಂಶ ಅಂತ ಹೇಳ್ತೀವಿ. ಒಬ್ಬ ರಾಜ್ಯದ ಅಧಿಕಾರ ನಡೆಸ್ತಾ ಇರ್ತಕ್ಕಂಥ, ದೇಶದ ಅಧಿಕಾರ ನಡೆಸ್ತಾ ಇರ್ತಕ್ಕಂಥ ಆ ಸಂದರ್ಭದಲ್ಲಿ ಬಿ ಜೆ ಪಿ ಮುಗಿಸ್ತೀನಿ ಸರ್, ಆಮೇಲೆ ಮಾತಾಡಿ. ರಾಜ್ಯದಲ್ಲಿ ಅಧಿಕಾರ ನಡೆಸಿದಂತಹ ಬಿ ಜೆ ಪಿ ಪಕ್ಷ ಕೇಂದ್ರದಲ್ಲಿ ಬ ಅಧಿಕಾರ ನಡೆಸ್ತಾ ಇರ್ತಕ್ಕಂತಹ ಬಹಳ ದೊಡ್ಡ ಪಕ್ಷ ಆಗಿರೋ, ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ
ಕರ್ನಾ ಕರ್ನಾಟಕದ ಜನರು ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸಿರುವಂತಹ ಲೋಕಸಭೆಯಲ್ಲಿ ನೀವು ವೋಟ್ ಕೇಳಕ್ಕೆ ಬರ್ತೀರಿ ಅಂತೇಳಿ ಅಲ್ಲ.
ನಾನು ಹೇಳಿ ಒಂದು ಮುಗಿಸ್ತೀನಿ ಸರ್, ಭಾಳ ಇಂಪಾರ್ಟೆಂಟ್ ಸರ್. ವಿಷ್ಣು ಹರಿಪ್ರಸಾದ್ ಅವರೇ, ನಿಮ್ಗೆ ಹರೀಶ್ ಹರಿಪ್ರಸಾದ್ ಅವರೇ, I have a I have a great respect.
ಲೋಕಸಭೆಯಲ್ಲಿ ನಿಮಗೆ ವೋಟ್ ಹಾಕಬಹುದು, ಹಾಕದೇ ಇರ್ಬೋದು, ಅದು ಅವರ ಆಯ್ಕೆ. ಕರ್ನಾಟಕದಲ್ಲಿ ಆಡಳಿತ ನಡೆಸಿ ಅಂತೇಳಿ ನಿಮಗನ್ನ ಕಳಿಸಿದ್ದು. ಅವ್ರನ್ನ ರಿಜೆಕ್ಟ್ ಮಾಡಿದ್ರಲ್ಲ, ಈಗ ನೀವು ಯಾರು ಹೇಳಿದ್ರೆ ಅವ್ರನ್ನ ರಿಜೆಕ್ಟ್ ಮಾಡಿ ನಿಮ್ಮನ್ನು ಕೂರಿಸಿದ್ರಲ್ಲ, ನೀವು ಅದೇ ಲೈನಲ್ಲಿ ಹೋಗ್ತಾ ಇದ್ದೀರಿ.
I I have I am not ನಾನು ಅದನ್ನ ಹೇಳ್ತೀನಿ.
ಅಂದ್ರೆ ನೀವು ಡಿಫೆನ್ಸ್ ತಗೊಳ್ಳೋದಕ್ಕೆ ಇದನ್ನ ಉಪಾಯವನ್ನು ಬಳಕೆ ಮಾಡ್ಕೊಳ್ತಿದ್ರಿ.
ಇಲ್ಲ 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 ಇಲ್ಲ, ನಾನು ಒಂದು ಹೇಳ ನಿಮಗೆ, ನಾನು ಬಾಲಕೃಷ್ಣ ಅವರು ಮಾತಾಡಿದ್ನ ಡಿಫೆಂಡ್ ಮಾಡ್ಕೊಳ್ಕೊಳ್ಳೋ ಹೇಳ್ತಾ ಇಲ್ಲ. ಮೂಲತವಾಗಿ ಬಿ ಜೆ ಪಿಗೆ ಯಾವುದೇ ನೈತಿಕತೆ ಇಲ್ಲ ಈ ಪ್ರಶ್ನೆ ಮಾಡಲಿಕ್ಕೆ.
ಬಿಜೆಪಿಯವರು ಹಿಂಗೆ ಹೇಳಿದ್ರು, ಹಂಗಾಗಿ ನಾವು ಮುಂದೆ ಹಿಂಗೆ ಹೇಳ್ತೀವಿ ಅಂತ ಈಗಲೇ ಈಗಲೇ ಜಾಮೀನು ತೆಗೆದುಕೊಳ್ಳುವ ಪ್ರಯತ್ನ.
ಇಲ್ಲ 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 ಇಲ್ಲ. ಆದರೆ ಬಿ ಜೆ ಪಿಯವರು ಬಿ ಜೆ ಪಿ ನಂತರ ಧೈರ್ಯ ಇರಲಿಲ್ಲ, ಈ ಥರ ಹೇಳಿದ್ದು ತಪ್ಪು ಹೇಳಿದ್ದು ತಪ್ಪು ಅಂತ ಹೇಳ್ತಕ್ಕಂಥ ಧೈರ್ಯ ಇರಲಿಲ್ಲ ಅವ್ರಿಗೆ.
Okay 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 Nagaraj ಅವರೇ, ಆದ್ರೆ ಹೌದಾ
ಅವ್ರ ತಾಕತ್ತಿದ್ದು ಹೇಳಿ ಕೇಳಿ, ಅವ್ರ ಆಲ್ ಇಂಡಿಯಾ ಅಧ್ಯಕ್ಷ ಹೇಳಿ ತಪ್ಪು ಅಂತ ಹೇಳಿ ಕೇಳಿ ನೋಡೋಣ.
ಚಂದ್ರಶೇಖರ್ ಅವರು ಇಷ್ಟೊಂದು ಪ್ರಾಮಾಣಿಕತೆ ಹಂಗಾದ್ರೆ congress ಮೆರಿತಾ ಇದೆಯಲ್ಲಿ?
ನೋಡಿ, ಸರ್ಕಾರ ಶುರುವಾದಾಗಿಂದ ನೋಡ್ಕೊಂಬನ್ನಿ, ಸಿದ್ದರಾಮಯ್ಯನವರು ಅವ್ರ ಬಾಯಲ್ಲಿ ಏನೇನು ಹೇಳ್ಬೇಕು ಅನ್ನಿಸ್ಕೊಂತಾರೆ ಎಲ್ಲರೂ. ಆದ್ರೆ ಅವರೇ ಹೇಳಲ್ಲ. ಕೆ ಎನ್ ರಾಜಣ್ಣನ ಕೈಯಲ್ಲಿ ಹೇಳಿಸ್ತಾರೆ, ಶಿವರಾಜ್ ತಂಗಡಿ ಕೈ ಬಾಯಲ್ಲಿ ಹೇಳಿಸ್ತಾರೆ, ಅಥವಾ ಆಂಜನೇಯನ ಬಾಯಲ್ಲಿ ಹೇಳಿಸ್ತಾರೆ, ಇವ್ರ ಬಾಯಲ್ಲಿ ಹೇಳಿಸ್ತಾರೆ.
ನಾಗರಾಜ್ ಯಾದವ್ ಕೈಲಿ ಹೇಳಿಸ್ತಾರೆ, ವಕ್ತಾರನ ಕೂತಿದ್ದೀನಿ
ಒಂದು
ಅದಾದ್ಮೇಲೆ ಡಿ ಸಿ ಎಂ
ನಾನು,
ನಿಮಿಷ
ಅವರು ಸಮಾಧಾನ ರೇ,
ಮಾತಾಡ್ಲಿಕ್ಕೆ
ಒಂದು ನಿಮಿಷ ಒಂದು
ಕೂತ್ಕೊಳ್ರಿ ಸುಮ್ಮನೆ,
ಕೂತಿರ್ತಕ್ಕಂಥವ್ರು ನಾನು.
ಒಂದು ನಿಮಿಷ ಒಂದು
ಕಿಚ್ಚಾಡಬೇಡಿ, ಹುಚ್ಚುಚ್ಚಾಗಿ ಕೂತ್ಕೊಳ್ರಿ, ಮತ್ ಮತ್ತೆ ಡಿಸ್ಟರ್ಬ್ ಮಾಡಬೇಡಿ.
ಭಾಷೆ ಸರಿಗಿರ್ಬೇಕು. ನಾನು ಹೇಳ್ತೀನಿ ನೋಡ್ತೀನಿ, ಕುತ್ಕೊಂಡ್ರೆ ನೀನ್ ಮೇಸ್ತಿಲ್ಲ, ಕುತ್ಕೊಳ್ಳ ಹಾಕೊಂಡಿದ್ದೀನಿ ನಾನು.
ಶಟ್ ಅಪ್ ಅಂತಾರೆ ಹೇಳ್ತೀರಿ, ಡಿಸ್ಟರ್ಬ್ ಮಾಡಿದ್ರೆ
ಭಾಷೆ ಸರಿಗಿರ್ಬೇಕು.
ಒಂದು ನಿಮಿಷ
ಕೂತ್ಕೊಳ್ರಿ.
ಯಾವನ ಬಚ್ಚ ಹತ್ರ ಹೇಳು, ನನ್ನ ಹತ್ರ ಹೇಳೋದ ಬಚ್ಚ ಆಗಲ್ಲ ಬಚ್ಚ, ನೀನು ಕುತ್ಕೊಳ್ಳ ಕಂಡಿದ್ದೀನಿ ನಾನು.
ನೀವು ಅದು ಬಚ್ಚ ಕೂತ್ಕೊಳ್ಳಿ ಸುಮ್ಮನೆ.
ಒಂದು
ಸೆನ್ಸ್ ಇಲ್ಲ ಅವ್ರಿಗೆ, ಸೆನ್ಸ್
What
ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಇದ್ರು
does talk about it?
ಇಲ್ಲ ಇಲ್ಲ
ಯಾವ ಚಿಲ್ಲರೆಗಳನ್ನ ಕರ್ಕೊಂಡು ಕೊಡಿಸಿದ್ರ
ವಯಸ್ಸಿಗಾರ ಮರ್ಯಾದೆ ಕೊಡ್ರಿ,
ನೋಡಿ, ನಿಮ್ ನಿಮ್ಮ ಮಾತು ನಿಮ್ಮ
ನೀವು? ಏನ್ ಮಾತಾಡ್ತಾರೋ
ವಯಸ್ಸಿಗೆ
ಮಾತುಗಳು
ಸಿದ್ದರಾಮ ಇವರ ಭಾಷೆ?
ಮರ್ಯಾದೆ ಬೇಡವಲ್ರಿ ಅವ್ರಿಗೆ,
ನಾನು ಹೇಳ್ತೀನಿ ಕೇಳಿ,
ಒಂದು ಒಂದು ಒಂದೊಂದು
ಏಜಿಗೆ ಮರ್ಯಾದೆ ಬೇಡವ ಅವ್ರಿಗೆ?
ಯಾರಿಗೆ ಯಾರಿಗೆ ಯಾರು ಏಟ್ ಕೊಡ್ಬೇಕು ನಂಗೆ ಗೊತ್ತಿದೆ.
ಇಲ್ಲ ಇಲ್ಲ ಇಲ್ಲ
ಮರ್ಯಾದೆ ಸ್ವಲ್ಪ
ನನಗೆ
ಇಲ್ಲ
ಮಾನ ಮರ್ಯಾದೆ ಇಟ್ಕೊಂಡು ಡಿಬೇಟಿಗೆ ಬರಬೇಕು.
ಸಿದ್ದರಾಮಯ್ಯನವರ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಅವಿವೇಕಿಗಳ ತರ ಮಾತಾಡ್ತಾರಲ್ರಿ.
ನೀವು ಅವಿವೇಕ ಯಾರು ತೋರಿಸ್ತಾರೆ, ಜನ ನೋಡ್ತಾ ಇದ್ದಾರೆ ಅವಿವೇಕ ಯಾರು ಅಂತೇಳಿ.
ನಾವು ಅವಿವೇಕಿಗಳ ಪರಮಾವಧಿ ಅಂತ ಹೇಳ್ತೀನಿ. ರಾಜ್ಯ ಸೋಲ್ತಿ ಮೂಲೆ ಮಗ್ಗುಂಟು ಮಾಡ ಮಾತಾಡ್ತಾರೆ.
ವಯಸ್ಸಾಗಿದೆ ಮರ್ಯಾದೆ ಬೇಡವ ನಿಮ್ಗೆ, ಯಾವ ತರ ಮಾತಾಡ್ಬೇಕು ಅಂತೇಳಿ.
ಏ, ನಿಮಗೆ ವಯಸ್ಸೇ ಬಂದಿಲ್ಲ, ಕುತ್ಕೊಳ್ಳ ನಿನ್ಗೆ, ಇನ್ನ ಮಾತಾಡ್ತೀರಿ ನೀನು, ಇನ್ನ ಮೆಚುರಿಟಿ ಇಲ್ದಿರೋ ಹತ್ರ ಮಾತಾಡ್ತಾರೆ.
ಮತ್ತೆ ಸ್ವಲ್ಪ ಗೌರವ ಇಟ್ಕೊಂಡು ಬರ್ಬೇಕು. ಏನ್ರಿ ಇವರು ಮಾತಾಡಕ್ ಬಿಡಲ್ಲ.
ನಾನು ಮಾತಾಡಿದ್ರೆ ಬಾಲಕೃಷ್ಣದ ಬಗ್ಗೆ ಹೇಳಿಕೆ ಮಾತಾಡೋದ್ರೆ ಯಾರ ಬಾಯಲ್ಲ ಮಾತಾಡ.
ಯಾರು ಇವ್ರು ನಿಮ್ ಪಕ್ಷಕ್ಕಂತೂ ಸಂಸ್ಕಾರ ಇಲ್ಲ, ನಿಮ್ಗೂ ಸಂಸ್ಕಾರ
ಸಿದ್ದರಾಮಯ್ಯನಿಗೆ ಆ ಅನಿವಾರ್ಯ ಸಿದ್ದರಾಮಯ್ಯನಿಗೆ ಆ
ಒಂದ್ ನಿಮಿಷ ಒಂದ್ ನಿಮಿಷ
ಬೇಡವಾ?
ಅನಿವಾರ್ಯತೆ ಇಲ್ಲ.
ಯಾಕ್ರಿ ಕಿತ್ತಾಡ್ತಾರೆ?
ಒಂದ್ ನಿಮಿಷ
ನಿಮ್ಗಿರ್ಬೇಕ್ರಿ,
ಕಾವು ಕಾವು
ತಮ್ಮಿಬ್ಬರಿಗೂ ಕೂಡ ಇಬ್ರು
ನಾಚಿಕೆ ಆಗ್ಬೇಕು
ಕಾವು ಕಾವು
ಕಿರಿ
ನಿಮ್ಗೆ.
ಕಾವು ಕಾವು ಕಾವು
ಇದಕ್ಕೆ
ಇರೇ ಇರೇ ಇಲ್ಲ ಇಲ್ಲ
ಕಾವು
ಲಾಯಕನು ಬೀದಿಯಲ್ಲಿ
ಇಲ್ಲಿ
ಸೆನ್ಸ್ ಬೇಕು ನೀವು ಸ್ವಲ್ಪ.
ಕೂತು ಇದೇ ಕೆಲಸ ಮಾಡ್ಲಿಕ್ಕೆ ಕೇಳಿ, ಭಿಕ್ಷೆ ಬೇಡಲಿಕ್ಕೆ ಕೇಳು, ಕಾವ್ ಕಾವ್
ಇಲ್ಲ
ಕಾವ್ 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 ನೀವೇ ಕಾವ್ ಕಾಗೆ.
ಅಂತೇಳಿ ಹೋಗಲ್ ಬಿಸಿಗೆ. ಅದಕ್ಕೆ ಲಾಯಕ್ ನೀನು. ಈಗ ಹೇಳುದಲ್ಲ, ಆ ಕೆಲ್ಸಕ್ಕೆ ಲಾಯಕ್
ಅಲ್ಲಲ್ಲ, ಇದು
ನಿಮ್
ನೀನು.
ನೋಡಿ
ನೀವು ವಕ್ತಾರರಿಗೆ ನಾ ಲಾಯಕ್
ಯೋಗ್ಯತೆನೇ ಅಷ್ಟು. ಜನ ನೋಡ್ತಾರೆ ಚೀ ತೂ ಅಂತ
ನೋಡಿ ನಿಮ್ಮಿಬ್ರಿಗೂ ನಾನು ಹೇಳ್ತೀನಿ, ನಿಮ್ಮಿಬ್ರಿಗೂ
ನೂರಕ್ಕೆ ನೂರು
ಹೋಗಿದ್ದಾರೆ.
ಒಂದು ಸಲಹೆಯನ್ನು ಕೊಡಬಲ್ಲೆ ಅಷ್ಟೇನೆ.
He should know to behave.
It is my time sir.
ನೀವು ನೀವು ನಿಮ್ಮ ಟೈಮ್ ಇರ್ಬೋದು, ಅವ್ರ ಟೈಮ್ ಇರ್ಬೋದು, ಇಬ್ರು ಅಲ್ಲ, ನೀವು ನೀವು ಇಬ್ರು ನೀವಿಬ್ರನ್ನ ನಿಮ್ಮಿಬ್ರಿಗೂ ಗೌರವ ಕೊಟ್ಟು
ಅವರು ಮಾತಾಡಿದ್ದು ತಪ್ಪು. ನೀವು ಕೇಳಿದ್ರಿ ಬಾಲಕೃಷ್ಣ ಗೌಡರು ಮಾತಾಡ್ಲಿಕ್ಕೆ ಕೇಳಿ, ನಾನು ಮಾತಾಡದೆ ನಾನು ಸ್ಪಷ್ಟವಾಗಿ ವಿಚಾರಗಳು ಹೇಳ್ತೀನಿ.
ಹುಚ್ಚು ಹುಚ್ಚುವಾಗಿ
ನಿಮ್ಮಿಬ್ರಿಗೂ ಗೌರವ ಕೊಟ್ಟು ನಿಮ್ಮ
ಸಿದ್ದರಾಮಯ್ಯ ಮಾತಾಡಬೇಕು ಅಂದ್ರೆ
ಮಾತಾಡಿದ್ರೆ ಇದಕ್ಕಿಂತ ಕನಿಷ್ಠವಾಗಿ
ಇಬ್ಬರಿಗೂ ಗೌರವ ಕೊಟ್ಟು
ರೇ
ಮಾತಾಡ್ಬೇಕಾಗುತ್ತೆ.
ಒಂದು ಮಾತನ್ನ ಹೇಳ್ತೀನಿ,
ಹೇಳ್ತೀನಿ
ಹುಚ್ಚರ ಹತ್ರ
ದಯವಿಟ್ಟು
ಕೇಳಿ,
ಮಾತಾಡಕ್ಕೆಲ್ಲ ಬಂದಿರೋದು.
ಕೇಳಿಸ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿ.
ಸಿದ್ದರಾಮಯ್ಯ ಬೇರೆಯವ್ರ ಕೈಲಿ ಮಾತಾಡ್ಸಂತ ಯಾಕೆ?
ನಿಮ್ಮ ನಿಮ್ಮಷ್ಟೇ ಧ್ವನಿಯಲ್ಲಿ ನಾನು ಮಾತಾಡ್ತೀನಿ, ಆದ್ರೆ ದಯವಿಟ್ಟು ನೀವು ಇಲ್ಲಿ ಮಾತನಾಡುವಾಗ ದಯವಿಟ್ಟು ನಿಮ್ಮ
ನಾನು ಬಸವರಾಜ ಬೊಮ್ಮಾಯಿ ಅಲ್ಲ. We are not Basavaraj Bommai to talk, make somebody else to talk.
ಕೇಳಿಸ್ಕೊ,
ಸಿದ್ದರಾಮಯ್ಯವರು
ವೈಯಕ್ತಿಕವಾಗಿ ನಿಮ್ಗೆ ಏನ್ ಹೇಳ್ಬೋದು,
ತಾಕತ್ತಿಲ್ಲ, ದಮ್ಮಿಲ್ಲ,
ಮಾಸ್ಟರ್, ಆಡಳಿತ ಮಾಸ್ಟರ್,
ನಿಮ್ಮ ವೈಯಕ್ತಿಕವಾಗಿ ನಿಮ್ಗೆ ಏನ್
ಹೆದರಿಕೆ ಆಗ್ಲೇ,
ದಮ್ಮು
ಹೇಳ್ಬೋದು,
ಹೆದರಿಕೆ
ತಾಕತ್ತು ಏನೂ ಇಲ್ಲ ನಿಮ್ಗೆ, ಇವೆಲ್ಲ
ನೀವು ನೀವು ನೀವು
ಹೆದರಿಕೆ.
ನಡೆಯಲ್ಲ. ಒಂದು
ನಿಮ್ಗಳಿಗೆ
ಮಾತಾಡಕ್
ಸೆಂಟೆನ್ಸ್ ಮಾತಾಡಕ್
ನಿಮ್ಗಳಿಗೆ
ಬಿಡ್ರಿ,
ಬರಲ್ಲ.
ರಾಜಕಾರಣದ ಬಗ್ಗೆ
ಈಗ ವಾ ವಾ ಅಂತ ರೋಡಲ್ಲಿ
ತಾಕತ್ತಿದ್ರೆ ಮಾತಾಡಕ್ ಬಿಡಿ, ದಮ್ಮಿದ್ರೆ
ಮಾತನಾಡೋದಕ್ಕೆ
ಕುತ್ಕೋಬೇಕಾಗ್ತದೆ ನೀನು.
ಮಾತಾಡಕ್ ಬಿಡಿ, ಯೋಗ್ಯತೆ
ನೋಡಿ
ಮಾತಾಡ್ತಾ ಇದ್ದೀನಿ, ನೀವು ಸಿದ್ದರಾಮಯ್ಯವ್ರು ಮಾತಾಡ್ಬೇಕು, ಎಚ್ಚರಿಕೆಯಿಂದ
ಇದ್ರೆ ಮಾತಾಡಕ್ ಬಿಡಿ, ಯೋಗ್ಯತೆ ಇದ್ರೆ
ಇಲ್ಲ
ಇಟ್ಕೊಳ್ಳಿ ಹೇಳ್ತೀನಿ ಕೇಳಿ.
ಮಾತಾಡಕ್ ಬಿಡಿ,
This a final warning for you.
ಇಲ್ಲ
ದಮ್ಮಿದ್ರೆ ಮಾತಾಡಕ್ ಬಿಡಿ, ತಾಕತ್ತಿದ್ರೆ ಮಾತಾಡಕ್ ಬಿಡಿ.
ಏ ದಮ್ ಇರೋದು ಕೇಳ್ತೀನಿ ರೀ, ತಾಕದೆ ಸಬ್ಜೆಕ್ಟ್ನೇ ಮಾತಾಡ ನೀನು.
ಇದು ಪಲಾಯನವಾದ, ಇದು ಹೆದರ್ಕೊಂಡು ಓಡೋಗೋದು.
ಯಾವನ ಕಣ್ಣು ನಾನು ನಿಮಗೆ ಕೇಳ್ತಾ ಇದ್ದೀನಿ. ಫಲಾನ ನಾನು ಯಾಕೆ ನಾನು ಡಿಬೇಟ್ಗೆ ಬರ್ತಾ ಇರಲಿಲ್ಲ.
Ask him to shut up.
ಒಳ್ಳೆ ಕಥೆ ಆಯ್ತಲ್ಲ ನಿನಗೆ. ಸಿದ್ದರಾಮಯ್ಯನವರು ಮಾತಾಡ್ಬೇಕಾದ್ರೆ ಸರಿಯಾಗಿ ಮಾತಾಡೋ ವಿಚಾರಗಳನ್ನ.
This is my time.
ಸಿದ್ದರಾಮಯ್ಯ ಇನ್ನೊಬ್ಬ ಕಡೆ ಮಾತಾಡಿ ನಿನ್ಗೆ ಬಂದು ಹೇಳಿದ್ರ ನಿನಗೆ ಕುತ್ಕೊಳ್ಳ ಹಾಕೊಂಡಿನಿ ರೇ, ನಿಮ್ಮನ್ನ ಹುಚ್ಚರು ನಾಯಿಗಳ ತರ ಹೊಡೆದು ಮನೆ ಕಳ್ಸಾರ ಹೋಗ.
ಹುಚ್ಚು ಅಂತಾರೆ ಜನ, ನೋಡಿದವರು ಹುಚ್ಚು ಅಂತಾರೆ. ನಿಮ್ ಬಗ್ಗೆ ಏನ್ ಮಾತಾಡ್ತಾರೆ ಗೊತ್ತಾ ಜನಕ್ಕೆ?
ಬಿಜೆಪಿ ಹುಚ್ಚು ನಾಯಿಗಳ ಮನೆ ಕಳ್ಸಾರ.
Ask him to shut up sir.
ನೀವಿಬ್ರು ಅಲ್ಲಲ್ಲ ಅಲ್ಲಲ್ಲ
I will not allow him. ಅವ್ರು ಮಾತಾಡ್ದಾಗ ಭಾಷೆ ಸರಿ ಇರಬೇಕು. ಭಾಷೆ ಪ್ರಯೋಗ ಮಾಡಿದ್ರೆ ನೋಡಿ ಸರ್, ಯಾರಿಗೆ ನೀವು ಸಜ್ಜನಿಗೆ
ನೀವು ಇಬ್ರು ಕೂಡ ಅಲ್ಲಲ್ಲ ನೀವು ಇಬ್ರು ಕೂಡ ಏನಾಗ್ತೀರಿ ಗೊತ್ತಾ? ನಾನು ನಾನು
ವರ್ತನೆ ಸರಿ ಇರ್ಲಿ
ನೀವು
ಹೇಳ್ತೀನಿ,
ಫಸ್ಟು.
ಸಜ್ಜನಿಗೆ ಮಾತಾಡಿದ್ರೆ ನಾವು ಸಜ್ಜನಿಗೆ ಮಾತಾಡ್ತೀವಿ.
ನಿಮ್ಮ ನಿಮ್ಮ ನಿಮ್ ನಿಮ್ಮ ನಿಮ್ ಇಬ್ರು ನೀವು ನೀವಿಬ್ರು ನೀವು
ಇದಕ್ಕೆಲ್ಲ ಎದುರವನ್ನೆಲ್ಲ ನಾಗರ ಈ ತರ ಈ ತರ ಬಚ್ಚ ಹುಡುಗರ ಬಳಕೆ
ನಿಮ್
ಒಬ್
ನೋಡಿದ್ದೀನಿ ನಾನು.
ಯೋಗ್ಯತೆ ಜನಕ್ಕೆ ಗೊತ್ತು ರೀ, ನಿಮ್
ನೋಡಿ
ಏ ಅದಕ್ಕೆ
ಯೋಗ್ಯತೆ ಏನು ಅಂತೇಳಿ.
ಒಂದ್ ನಿಮಿಷ
ಕಾವು ಕಾವು ಅಂತ ಬಡ್ಕೊಳ್ಳೋದೇ
ಜನ ತಿರಸ್ಕಾರ ಮಾಡ್ತಾರೆ ನಿಮ್ಗೆ.
ನಾಗರಾಜ್ ಅವರೇ
ನಿಮ್ ಯೋಗ್ಯತೆ.
ನಾ ನೀವು ಭಿಕ್ಷೆ ಬಡಗರ ತರ ಮಾತಾಡ್ತಾರಲ್ರಿ,
ನಾಗರಾಜ್ ಅವರೇ ಚಂದ್ರಶೇಖರ್ ಅವರೇ
ಯೋಗ್ಯತೆ ನಿಮ್ ಯೋಗ್ಯತೆ ಜನಕ್ಕೆ ಗೊತ್ತು.
ನಾಚಿಕೆ ಆಗ್ಬೇಕು ನಿಮ್ಗೆ.
ನಾಗರಾಜ್ ಅವರೇ ಹಾಗೆ ಚಂದ್ರಶೇಖರ್ ಅವರೇ
ಚೀತು ಅಂದ್ರೆ ನಿಮ್ಗೆ ಏನು ಅನ್ಸಲ್ಲ.
He should know how to talk.
ನೋಡಿ, ಒಂದು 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 ವಿಚಾರ ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ಹೇಳೋದನ್ನ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ಹೇಳೋದನ್ನ ಒಂದ್ ನಿಮಿಷ ಹೇಳೋದನ್ನ ಕೇಳಿ,
ಇವರು ಮಾತಾಡುವಾಗ ಸರಿಯಾಗಿ ಮಾತಾಡೋ ಕಲಿ ಕೇಳಿ. ನಿಮ್ಮ ಹತ್ರ ಯಾಕೆ ಮಾತಾಡೋಣ ಹಂಗೆ, ಇವ್ರ ಹತ್ರ ಯಾಕೆ ಮಾತಾಡೋಲ್ಲ ಹಂಗೆ?
ಯಾಕೆಂದ್ರೆ ಕೇಳಿದ್ರೆ ಭಯ ಶುರುವಾಗುತ್ತೆ ನಿಮ್ಗೆ.
ಒಂದ್ ನಿಮಿಷ
ಹಗುರಾಗಿ ಮಾತು ಮಾತಾಡಿದ್ರು.
ನಾನು ಮಾತಾಡಿದ್ರೆ ಆಗ್ಲೇ ಹೆದರಿಕೆ
ಒಂದ್ ಒಂದ್ ನಿಮಿಷ
ಏ ನೀ ಪುಟ್ಗೋಸಿ ಎದುರುಗಳು ಕುತ್ಕೊಳ್ರೆ ಕಂಡಿದ್ದೀನಿ.
ಶುರುವಾಗುತ್ತೆ ನಿಮ್ಗೆ, ನಡ್ಕ ಬರುತ್ತೆ ನಿಮ್ ಕಾಂಗ್ರೆಸ್ ಅವ್ರಿಗೆ. ಮತ್ ಕುತ್ಕೊಳ್ಳಿ
ಒಂದ್ ನಿಮಿಷ
ಏನ್ ಭಾಷೆ ಮಾತಾಡ್ತಾರೆ ಅವರು.
ಸ್ವಲ್ಪ ಹೊತ್ತು ಸುಮ್ನೆ.
ನೋಡಿ, ನಿಮ್ಗೆ ವೈಯಕ್ತಿಕವಾಗಿ ನಿಮ್ಮ ನಡುವೆ ಏನಿದೆ ನನ್ಗೆ ಗೊತ್ತಿಲ್ಲ, ನೋ ಗೊತ್ತಾಯ್ತಲ್ಲ?
ಸಿದ್ದರಾಮಯ್ಯನವರು ಇನ್ನು ಒಂದು ಮಾತ್ರ ಒಂದು ಮಾತ್ರ ಹೇಳ ನಿನ್ಗೆ, ವೈಯಕ್ತಿಕವಾಗಿ ನಾನು ನಿಮ್ಗೆ
ಕುತ್ಕೊಳ್ರಿ,
ಆದ್ರೆ
ಹೇಳ್ತೀನಿ ಕೇಳಿ,
ವಯಸ್ಸಿಗಾರ ಮರ್ಯಾದೆ ಬೇಡವಾ?
ಆದ್ರೆ ಒಂದು ಒಂದ್ ತಿಳ್ಕೊಳ್ಳಿ ಒಂದ್ ತಿಳ್ಕೊಳ್ಳಿ ಒಂದ್ ದಯವಿಟ್ಟು ನಾಗರಾಜ್ ಅವರೇ, ನಿಮ್ಮಷ್ಟೇ ಕಂಟಿನ್ಯೂಸ್ ಆಗಿ ಮಾತಾಡೋದಷ್ಟು ನನಗೂ ಕೂಡ ಭಾಷೆ ಇದೆ, ನಾನು ಕೂಡ ಅಷ್ಟೇ ಕಂಟಿನ್ಯೂಸ್ ಆಗಿ ಮಾತಾಡಬಲ್ಲೆ, ನಾನು ನಿಮ್ಮಷ್ಟೇ ದೊಡ್ಡದಾಗಿ ಮಾತಾಡಬಲ್ಲೆ.
ಡಿಬೇಟ್ನ ಹಾಳು ಮಾಡಬೇಡಿ. ಸಿದ್ದರಾಮಯ್ಯನವರು ಯಾರ ಬಾಯಲ್ಲಿ ಏನು ಹೇಳಿಸೋ ಅವಶ್ಯಕತೆ ಇಲ್ಲ, ಅರ್ಥ ಮಾಡ್ಕೋಬೇಕು ಅವರು. ನೆಕ್ಸ್ಟ್ ಟೈಮ್ ಸಿದ್ದರಾಮಯ್ಯ ಮಾತ್ರ ಯೋಚನೆ ಮಾತಾಡಿ, ಎಚ್ಚರಿಕೆ ಮಾತಾಡ್ತಾ ಇದ್ದೀನಿ.
ಆದರೆ ದಯವಿಟ್ಟು ತಮ್ಮಿಬ್ರಿಗೂ ಕೂಡ ಹೇಳ್ತೀನಿ, ಗೌರವವನ್ನು ಜನರ ಎದುರುಗಡೆ ಉಳಿಸ್ಕೊಳ್ಬೇಕಾಗುತ್ತೆ.
ಹೇಳಿ ಅವರಿಗೆ ಯಾವ ರೀತಿ ಡಿಬೇಟ್ ಮಾಡೋದು ಕಲ್ತ್ಕೊ ಬರ್ಲಿಕ್ಕೆ ಹೇಳಿ.
ನಿಮ್ ನಿಮ್ಗೆ ಬಿಟ್ಟಿರುವಂಥದ್ದು, ನಿಮ್ ನಿಮ್ಗೆ ಬಿಟ್ಟಿರುವಂಥದ್ದು, ನಿಮ್ಮ ಗೌರವ ನೀವು ಉಳಿಸ್ಕೊಳ್ತೀರಿ ಅಂದ್ರೆ ಉಳಿಸ್ಕೊಳ್ಳಿ, ಉಳಿಸ್ಕೊಳ್ಳಿಲ್ಲ ಅಂದ್ರೆ I can't help.
ನಾವು ಉಳಿಸ್ಕೊಳ್ತೀವಿ, ನಾವು ಮಾತಾಡುವಾಗ ಡಿಗ್ನಿಫೈಡ್ ಆಗಿ ಮಾತಾಡಿದ್ದೀವಿ.
ನಾನು ನಿಮ್ಮನ್ನ ನಾನು ನಿಮ್ಮನ್ನ ಬೇರೆ ಮಾಡೋಕ್ಕಾಗಲ್ಲ.
ಸಿದ್ದರಾಮಯ್ಯವ್ರು ಯಾರ ಬಾಯಲ್ಲಿ ಹೇಳಿಸ್ತಾರೆ ಅಂತಂದ್ರೆ ಆ ಆ ಪದ್ಧತಿ ಅವರಲ್ಲಿ ಇರಬೇಕು.
ನೀವು ನಿಮ್ಮ ನಿಮ್ಮನ್ನ ನೀವು ಹೆಂಗೆ ಪ್ರೆಸೆಂಟ್ ಮಾಡ್ಕೊಳ್ತೀರಿ ಅದು ನಿಮ್ಗೆ ಇರೋದು, ನಿಮ್ಮನ್ನ ನೀವು ಹೇಗೆ ಪ್ರೆಸೆಂಟ್ ಮಾಡ್ಕೊಳ್ತೀರಿ ಅನ್ನೋದು ನಿಮಗಿರೋದು.
ಹಾಗಾದ್ರೆ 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 ಹಾಗಾದ್ರೆ
ಯಾಕ್ರಿ ಹುಚ್ಚುನಾಯಿ ಕಿರ್ಚಾಡ್ದಂಗ್
ನಾಗರಾಜ್ ಯಾದವ್ರೆ,
ಹಾಗಾದ್ರೆ ನಡ್ಡಾ ಅವ್ರು ಹೇಳಿದ್ರು, ನರೇಂದ್ರ ಮೋದಿ ಅವ್ರು
ಕಿರ್ಚಾಡ್ತೀರಾ?
ನಾಗರಾಜ್
ಹೇಳಿಸಿದ್ರ?
ಹುಚ್ಚುನಾಯಿಗೂ ಅವಮಾನ
ಯಾದವ್ರೆ,
ಹಾಗಾದ್ರೆ ನರೇಂದ್ರ ಮೋದಿ ಅವ್ರು ಹೇಳಿಸಿದ್ರ ಅವ್ರ
ಆಗುತ್ತೆ ನೀವು ಹಿಂಗ್ ಕಿರ್ಚಿದ್ರೆ.
ನಾ ನಿಮ್ ನಿಮ್ಗೆ ನಿಮಗೆ
ಬಾಯಲ್ಲಿ? ನಾವು ಹೇಳಕ್ಕಾಗುತ್ತಾ ಹಂಗೆ?
ಹುಚ್ಚು ನಾಯಿಗಳೇ ಹಿಂಗಾಡೋದು
ನಿಮಗೆ ನೋಡಿ,
ನೋಡಿ, ಪದ ಸರಿ ಮಾಡ್ಕೊಳ್ಳಿ ಕೇಳಿ.
ಯಾಕೆ? ಮತ್ತೆ ಸುಮ್ಮ ಕೂತ್ಕೊಳ್ಳಿ, ನನ್
ಒಂದ್ ನಿಮಿಷ
ನಾಯಿಗಳು ಯಾರಂತ ಹೇಳಿದ್ರೆ ನಾಯಿಗಳ ತರ ಹೊಡಿಬೇಕಾಗ್ತದೆ,
ಟೈಮ್ ಇದು. ಹೌದು,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇಬ್ರಿಗೂ ಕೂಡ ಇಬ್ರಿಗೂ ಕೂಡ ನೋಡಿ, ರಾಜ ರಾಜಕೀಯದಲ್ಲಿ ರಾಜ
ತಿಳ್ಕೊ ಅದನ್ನ ಹೇಳ್ತೀನಿ ನಿಮ್ಗೆ. ಅವನು ಬೇರೆಯವ್ರಿಗೆ ಹೇಳಿ ಆ ಮಾತನ್ನ. ಯಾವ ತರ ವಕ್ತಾರನ್ನ ಇಟ್ಕೊಂಡಿದ್ದಾರೆ? ಭಾಷೆ ಗೊತ್ತಿಲ್ದಿರಲ್ಲ ಕರ್ಕೊಂಡ್ಬಂದ್ಬಿಟ್ಟು.
ನಿಮ್ ಯೋಗ್ಯತೆಗೆ ಅದೇನು ಕರ್ಮರಿ.
ರಾಜಕೀಯದಲ್ಲಿ ರಾಜಕೀಯದಲ್ಲಿ
ಯೋಗ್ಯತೆನೂ ಇಲ್ಲ, ಅರ್ಹತೆನೂ
ಕಾಂಗ್ರೆಸ್
ನಿಮ್ ನಿಮ್ ನಿಮ್
ಇಲ್ಲ,
ಕಾಂಗ್ರೆಸ್ಗೂ ಮಾನ ಮರ್ಯಾದೆ ಇಲ್ಲ,
ನನಗೆ
ವಿಚಾರಧಾರೆಗಳು ಇಲ್ಲ.
ಇವ್ರಿಗೂ ಮಾನ
ಇಲ್ಲಿ ಇಲ್ಲಿ ಇಲ್ಲಿ
ಹೇಳ್ತೀನಿ ಕೇಳಿ, ನಿಮ್ಮ
ಮರ್ಯಾದೆ ಇಲ್ಲ.
ಸ್ಪಷ್ಟವಾಗಿ
ಬೇರೆ
ಕವ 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 ಕವ
ಗೊತ್ತಿದೆ, ನೀವು
ಕರ್ಕೊಬಂದು ನೀವು
ಕಿಚ್ಚೋದು.
ನನಗೆ ನನಗೆ ನನ್ ನನಗೆ ನನಗೆ ಸ್ಪಷ್ಟವಾಗಿ ಗೊತ್ತಿದೆ.
ಡಿಬೇಟ್ ಮಾಡ್ತೀರಲ್ಲ, ನಿಮ್ಗೆ ಹೇಳ್ಬೇಕು ಮೊದಲು. ಸಿದ್ದರಾಮಯ್ಯ ಅವ್ರ ಬಗ್ಗೆ ಏನ್ ಯೋಗ್ಯತೆ ಇದೆ ಇವ್ರಿಗೆ?
ನೀವು ನೀವು ಇಬ್ಬರು ಇನ್ಯಾವುದೋ ಒಂದು ಕ ಪ್ಯಾನಲ್ ಅಲ್ಲಿ ಇನ್ಯಾವುದೋ ಜಗಳ ಮಾಡಿರ್ತೀರಿ, ಅದನ್ನ ಇಲ್ಲಿ ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಇರುವಂತ ದಯವಿಟ್ಟು ಮಾಡಬೇಡಿ.
ಅದು ನೋ ಕ್ಯಾರಿ ಫಾರ್ವರ್ಡ್. ಯಾರ್ಯಾರ ಜಾಯಮಾನ ಏನ್ ಗೊತ್ತು, ಯಾರಿಗೆ ಹೆಂಗ್ ಉತ್ತರ ಕೊಡ್ಬೇಕು ಗೊತ್ತಿದೆ ನಾಗರಾಜ್ ಯಾದವ್ಗೆ.
ನಾನು ಹೇಳ್ತೀನಿ, ಯಾವುದೇ ಎಲ್
ಯಾರು ಬೇರೆಯವ್ರ ಮಾತಾಡ್ತಾರೆ
ಜನ ನೋಡ್ತಾರೆ.
ನಾಗರಾಜದವರೇ, ಒಬ್ ಒಬ್ಬ ಅನುಭವಿ ರಾಜಕಾರಣಿಗೆ ಇರ್ಬೇಕಂತ ದೊಡ್ಡ ಗುಣ ಏನು ಗೊತ್ತಾ?
ಮಾತಾಡ ಬಿಡ್ತೀನ ನಿಮ್ಗೆ?
ನೀವು ಎಷ್ಟೇ ಒಂದು ಒಬ್ಬ ಅನುಭವಿ, ನಾನು ನೋಡಿ, ನೀವು ನಾಗರಾಜದವರೇ ನಾಗರಾಜದವರೇ
ಆದ್ರೆ ಆದ್ರೆ ಯಾವ್ದನ್ನ ಸಹಿಸ್ಕೋಬೇಕು, ಒಂದ್ ನಿಮಿಷ ಒಂದ್ ನಿಮಿಷ, ಯಾವ್ದನ್ನ ಸಹಿಸ್ಕೋಬೇಕು ಅದನ್ನ ಮಾತ್ರ ಸಹಿಸ್ಕೊಳಕ್ ಸಾಧ್ಯ.
ಜನರಿಗೆ.
ಯಾವ್ದು ಸಹಿಸ್ ಹರಿಪ್ರಸಾದ್ ಅವರೇ, ಯಾವ್ದನ್ನ ಸಹಿಸ್ಕೋ ಅದು ಮಾತ್ರ ಸಹಿಸ್ಕೋಬೇಕು.
ನೀವು ತಪ್ಪು ಮಾಡಿದ್ರೆ ನೀವು ತಪ್ಪು ಮಾಡಿದ್ರೆ ಚಂದ್ರಶೇಖರ್ ಆದ್ರೆ ಚಂದ್ರಶೇಖರ್ ತಪ್ಪು ಅಂತ ಹೇಳ್ತೀನಿ.
ನಮ್ಮ ನಾಯಕರುಗಳು ಅವಹೇಳನವಾಗಿ ಮಾತಾಡಿದ್ದೆ ಆದ್ರೆ ಬುದ್ಧಿ ಕಲ್ಸಕ್ ನಾಗರಾಜ್ ಯಾದವ್ ಗೊತ್ತಿದೆ.
ಯಾರಿಗೂ ನಿಮ್ ನಿಮ್ಗೆ ಅಲ್ಲ, ಯಾರಿಗೆ ಆದ್ರೂ ಕೂಡ ಹೇಳ್ತೀನಿ. ಅದ್ ಅದನ್ನ ಸುಖ ಸುಮ್ಮನೆ ಕೂತ್ಕೊಂಡು ಕೇಳೋದಕ್ಕೆ, ನಿಮ್ಮ ನಿಮ್ಮ ವೈಯಕ್ತಿಕ ಮಾತುಗಳನ್ನ ಕೇಳ್ಕೊಳ್ಳೋದಕ್ಕೆ ನಾನಿಲ್ಲಿ
ಇಲ್ಲಿ ಕುತ್ಕೊಂಡು ನಾಯಿಗಳಂತಂದ್ರೆ ನಾಯಿ ತರ ಬೊಗಳವ್ರಿಗೆ ಏನ್
ಬರೀ ನಾಯಿ
ಕೂತ್ಕೊಂಡಿಲ್ಲ.
ಹೇಳ್ಬೇಕಾಗ್ತದೆ ನಿಮ್ಗೆ?
ಅಲ್ಲ, ಹುಚ್ಚು ನಾಯಿ.
ದಯವಿಟ್ಟು ದಯವಿಟ್ಟು ಅಲ್ಲ, ನೀವು ನೀವಿಬ್ರು ಕೂಡ ಅಲ್ಲ ಇಬ್ರು ಕೂಡ ಅಂತ ನೀವಿಬ್ರು ಕೂಡ ಅಂಥದೇ ಪದಗಳನ್ನ ಯೂಸ್ ಮಾಡ್ತಿದ್ದೀರಿ ಅಂತ ಅಲ್ಲ, ನೀವಿಬ್ರು ಅಂಥದೇ ಪದಗಳನ್ನ ಯೂಸ್ ಮಾಡ್ತಿದ್ದೀರಿ ಅಂತ.
ಹೇಳಿ ಅವ್ರಿಗೆ. ನೋಡಿ ಯಾವ ಪದ ಯೂಸ್ ಮಾಡ್ತಾ ಇದಾರೆ, ಹುಚ್ಚರು ನಾಯಿಗಳ ತರ ಬೊಗಳ್ತಾ ಇರೋದು ಯಾರಂತ ಗೊತ್ತಾಗ್ತದೆ ನಿಮ್ಗೆ? You should know that. ಅವ್ರಿಗೆ ಹೇಳಿ ಅವ್ರಿಗೆ.
ನೀವು ಒಂದೊಂದು ರಾಜಕೀಯ ಪಕ್ಷದ ವಕ್ತಾರರು ಅನ್ನೋದನ್ನ ಫಸ್ಟ್ ನೀವು ಇದ್ಕೊಂಡು ಇದ್ರೆ ನಿಮ್ಗೆ ಗೊತ್ತಿರುತ್ತೆ.
ನಾವು ಇಷ್ಟು ಡಿಸಿಪ್ಲಿನ್ ಆಗಿ ಮಾತಾಡಿದಾಗ ಅರಿವಿಲ್ದಿರ ಮಾತಾಡಿದ್ರೆ ಮಾತಾಡಿದ್ರೆ ಅವ್ರಿಗೆ ಫ್ಯಾಷನ್ ಆಗಿದೆ ಸಿದ್ದರಾಮಯ್ಯ ಟೀಕೆ ಮಾಡೋದು.
ಆ ಪಕ್ಷಗಳ ಆ ಪಕ್ಷಗಳ ಆ ಪ ಆ ಪಕ್ಷಗಳ ನಾಯಕರಿಗೂ ಕೂಡ ಗೊತ್ತಾಗಬೇಕು ನಿಮ್ಮ ನಿಮ್ಮ ಪಕ್ಷದ ವಕ್ತಾರರು ಏನೇನು ಮಾತಾಡ್ತಾರೆ ಅಂತೇಳಿ.
ಯಾವನ ನನ್ನ ಮುಂದೆ ಮಾತಾಡ್ಲಿಕ್ಕೆ ಅವ್ರು ಪ್ರೈಮ್ ಮಿನಿಸ್ಟರ್ ಬಗ್ಗೆ ಮಾತಾಡ್ತೀನಿ ನಾನು. ಈ ಕೆಲಸ ಮಾಡ್ಲಿಕ್ಕೆ ಲಾಯಕು ಈ ಫಿಟ್ ಫಾರ್ that correct ಇದೆ ನೋಡಿ, ತೋರಿಸ್ಬೇಕು ಟಿವಿಯಲ್ಲಿ ಈ ಕೆಲಸ ಮಾಡ್ಲಿಕ್ಕೆ ಸರಿ.
ನಿಮ್ಮ ನಿಮ್ಮ ಪಕ್ಷಗಳ ವಕ್ತಾರರು ಏನು ಮಾತಾಡ್ತಾರೆ ಅಂತಂದು ಆ ಪಕ್ಷಗಳ ನಾಯಕರಿಗೂ ಗೊತ್ತಾಗಬೇಕು. ಯಾಕಂದ್ರೆ ನೀವು ವೈಯಕ್ತಿಕವಾಗಿ ಯಾವುದೋ ವಿಚಾರಗಳನ್ನ ಇಟ್ಟುಕೊಂಡು ಯಾವುದೋ ಒಂದು ವಿಚಾರಗಳನ್ನ ಇಟ್ಕೊಂಡು ಮಾತಾಡ್ಕೊಂಡು ಹೋಗೋದಿದ್ರೆ ಅದಕ್ಕೆ ಡಿಬೇಟ್ ಅಂತ ಹೇಳೋದಿಲ್ಲ.
ಹ್ಮ್ this is the job is to do. Correct, do that job, keep doing that job. Towel ಇಟ್ಕೊಂಡು ಮಾಡ್ತಾ ಇರ್ಬೇಕಾದ್ರೆ ರೋಡಲ್ಲಿ.
ನೀವು ವೈಯಕ್ತಿಕ ನಿಮಗೆ ಸಂಘರ್ಷಗಳಿದ್ರೆ ನೀವು ವೈಯಕ್ತಿಕವಾಗಿ ಬೇರೆ ಕಡೆ ಮಾಡಿ, ಚಾನೆಲ್ ಅಲ್ಲಿ ಬಂದು ಟೈಮ್ ವೇಸ್ಟ್ ಮಾಡಬೇಡಿ.
ಹೇಳಿ ಅವ್ರಿಗೆ ಮಾತಾಡ್ಲಿಕ್ಕೆ. ನಮಗೇನಿಲ್ಲ ಬ್ರದರ್, ನಾನು ನಿಮ್ಮ ನನಗೆ ಹೇಳ್ಬೇಡಿ, ಅವ್ರಿಗೆ ಹೇಳಿ ಸರ್, ಹೇಳಿ ಅವ್ರಿಗೆ
ದಯವಿಟ್ಟು ದಯವಿಟ್ಟು ತಮ್ಗೆ ಹೇಳ್ತಾ ಇದ್ದೀನಿ, ಇಬ್ರಿಗೂ ಕೂಡ ಹೇಳ್ತಾ ಇದ್ದೀನಿ, ನಾ ಹೇಳ್ತಾ ಇರೋದನ್ನ ಕೇಳಿಸ್ಕೊಳ್ಳೋದು ತಾಳ್ಮೆ ಇಲ್ದಿದ್ರೆ ದಯವಿಟ್ಟು ಚಾನೆಲ್ಗೆ ಬಂದು ಟೈಮ್ ವೇಸ್ಟ್ ಮಾಡಬೇಡಿ.
ಮಾಡುವಂತ ಡಿಬೆ ದಯವಿಟ್ಟು ನಮ್ಮ ನಮ್ಮ ನಮ್ಮನ್ನ ಕರೆದು ನಮ್ಮನ್ನ ಒಳ್ಳೆ ಒಂದ್ ನಿಮಿಷ ಮಿಸ್
ಯಾಕಂದ್ರೆ ನಾಗರಾಜ್ ಯಾದವ್ ಅವ್ರನ್ನಾಗ್ಲಿ ಅಥವಾ ಚಂದ್ರಶೇಖರ್ ಅವ್ರನ್ನಾಗ್ಲಿ ಡಿಪೆಂಡ್ ಆಗಿ ನಾವು ಯಾವುದೇ ಶೋ ಮಾಡೋದಿಲ್ಲ.
ಒಂದ್ ನಿಮಿಷ ತಿಳ್ಕೊಳ್ಳಿ, ಒಂದ್ ನಿಮಿಷ ತಿಳ್ಕೊಳ್ಳಿ.
ನೀವು ಇಲ್ಲಿ ವೈಯಕ್ತಿಕ ವಿಚಾರಗಳು ನಿಮ್ಗಿದ್ರೆ ದಯವಿಟ್ಟು ನೀವು ಮಾತಾಡ್ಕೊಳ್ಳಿ.
ನೀವು ನೀವು ಒಂದು ಡೆಕೋರಮ್ ನೀವು ಒಂದು ಡೆಕೋರಮ್ ಇಟ್ಕೋಬೇಕಾಗ್ತದೆ.
ನೀವು ಡೆಕೋರಮ್ ಅನ್ನ ನೀವು ಹಾಳು ಮಾಡಿದ್ರೆ ಇದರ ಇದರ ಅರ್ಥ ಡೆಕೋರಮ್ ಮೇಂಟೈನ್ ಮಾಡಿದ್ದು ಅಂದ್ಕೊಂಡು ನಾನು ಮಾತಾಡದೆ ಕೂತ್ಕೊಳ್ಳೋದು ಡೆಕೋರಮ್ ಆಗೋದಿಲ್ಲ.
ಅವ್ರಿಗೆ ವಕ್ತಾರರು ಬಂದಾಗ ಯಾವ ಭಾಷೆ ಯೂಸ್ ಮಾಡೋದು ತಿಳ್ಕೋಬೇಕಾಗ್ತದೆ. ಸಿದ್ದರಾಮಯ್ಯ ಟೀಕೆ ಮಾಡ್ಲಿಕ್ಕೆ ಫ್ಯಾಷನ್ ತಿಳ್ಕೊಂಡಿದ್ರೆ ಅವ್ರು ನರೇಂದ್ರ ಮೋದಿ ಟೀಕೆ ಮಾಡೋದು ಗೊತ್ತಿದೆ ನನಗೆ.
ನಾನು ಡೆಕೋರಮ್ ಇಟ್ಕೊಳ್ಳೋದು ಅಂತ ಮಾತಾಡದೆ ಕೂತ್ಕೊಳ್ಳೋ ಡೆಕೋರಮ್ ಆಗೋದಿಲ್ಲ.
ಯಾವನ ಮಾತಾಡ್ತಾನೆ ನೋಡಿ ಸರ್, ಮುಳ್ಳನ್ನ ಮುಳ್ಳಿಂದ ತೆಗೆಯೋದು ನನಗೆ ಗೊತ್ತಿದೆ.
ನೀವು ಒಂದು ಶೋದಲ್ಲಿ ಬಂದು ಕೂತ್ಕೊಂಡಾಗ ಹೆಂಗ್ ಮಾತಾಡಬೇಕು ಅಂತ ಹೇಳಿ
ಅವ್ರು ಯಾವ ಭಾಷೆ ಯೂಸ್ ಮಾಡಿ ಅದೇ ಭಾಷೆ ಉತ್ತರ ಕೊಡೋದು ನನಗೂ ಗೊತ್ತಿದೆ.
ನಿಮ್ಗೆ ನಿಮ್ಮನ್ನು ನಾನು ಕೇಳ್ತೀನಿ, ಅವ್ರು ಯಾವ ಭಾಷೆಯಲ್ಲಿ ಉತ್ತರ ಕೊಡ್ತಾರೋ ಆ ಭಾಷೆಯಲ್ಲಿ ಉತ್ತರ ಕೊಡಿ. ನಿಮ್ಮನ್ನು ಯಾರು ತಡೀತಾರೆ?
ಕೊಡ್ತೀವಿ.
ನಾನು ನಾಗರಾಜದವ್ರಿಗೆ ಮಾತಾಡಬೇಡಿ ಅಂತ ಹೇಳಿ ನಾನು ಯಾವ ಥರ ಹೇಳಿದಿನ ಹೇಳಿದಿನ?
ನಾನು ಹೇಳೋದು ಹರಿಪ್ರಸಾದ್ ಅವರು ಒಂದು ಇಂಡಿಪೆಂಡೆಂಟ್ ಡಿಬೇಟ್ ಮಾಡುವಾಗ ಭಾಷೆ ಸರಿ ಇರಬೇಕಾಗ್ತದೆ ಯಾರೇ ಮಾಡುವಾಗ ಪ್ಯಾನಲಿಸ್ಟ್ ಅಲ್ಲಿ.
ಮತ್ತಿನ್ನೇನು ವೈಯಕ್ತಿಕವಾದಂಥ ವಾದಗಳಿಗೆ ಬರಬೇಡಿ. ನಿಮಗೆ ನಿಮ್ ನಿಮಗೆ ಅವಕಾಶ ಇದೆ, ನೀವು ಮಾತಾಡ್ಕೊಳ್ಳಿ, ಮಾತಾಡೋದು ಮಾತಾಡಬಹುದು, ಅದು ಮುಕ್ತವಾದಂಥ.
ನೋಡಿ ಸರ್, ನಾನು ನಾನು ಒಂದು ಮಾತು ಹೇಳ್ತೀನಿ ಕೇಳಿ.
ಆದರೆ ವೈಯಕ್ತಿಕ ವೈಯಕ್ತಿಕ ದ್ವೇಷ ಸಾಧನೆ ಆಗಬಾರ್ದು ಯಾವುದೇ ರೀತಿಯಾದಂಥ ಡಿಬೇಟ್.
ನಾನು ಹೇಳ್ತೀನಿ, ಪದಗಳು ಸರಿ ಇಲ್ಲ ಅಂತಂದ್ರೆ ಪದಗಳಲ್ಲಿ ವೈಯಕ್ತಿಕ ಅಕ್ವಿಸಿಷನ್ ಬಗ್ಗೆ ಸಿದ್ದರಾಮಯ್ಯ ಇಲ್ಲ ಸಲ್ಲದ ಆರೋಪಗಳು ಮಾಡಿದ್ರೆ ಕೇಳ್ಕೊಳಕ್ ಕುತ್ಕೊಂಡಿಲ್ಲ ನಾನು.
ನಿಮಗೆ ರಾಜ ರಾಜಕೀಯದಲ್ಲಿ ರಾಜಕೀಯದ ಮೂಲ ಮೂಲ ಅದು ವಾ ರಾಜಕೀಯ ಇದನ್ನು ಮಾಡಕ್ಕೆ ಹೋಗಬೇಡಿ ನೀವು ವೈಯಕ್ತಿಕ ದ್ವೇಷವನ್ನ.
ಹೇಳಿ ಅವ್ರಿಗೆ
ಆ್ಯಂಡ್ ನೀವೊಬ್ರು ಎಮ್ ಎಲ್ ಸಿ ಆಗಿದ್ರೆ ತಾವು ಕೂಡ ವಚನ ಸ್ವೀಕರಿಸಿದ್ರೆ ಅಲ್ಲಿ ಯಾವುದೇ ರಾಗ ದ್ವೇಷ ಇಲ್ಲದೆ ನಾನು ಮಾಡ್ತೀನಿ ಅಂದ್ಕೊಂಡು ಆ ದ್ವೇಷ ಇಲ್ಲದೆ ಮಾತಾಡಿ ನೀವು ಕೂಡ.
ಹಂಡ್ರೆಡ್ ಪರ್ಸೆಂಟ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.